ಬಂದಿದ್ದೀವಿ, ಮತ್ತೆ ಜ್ಞಾಪಿಸ್ತಾ ಇದೆಯಲ್ಲಪ್ಪ ಇದನ್ನು, ರಾತ್ರಿ ನಿದ್ದೆ ಬರಲ್ಲ. ರಘು ದೊಡ್ಡದಾಗಿ ಇಷ್ಟ ಬಂದಾಗ ಮಾತಾಡು, ಇಷ್ಟ ಬಂದಾಗ ಹಾಡು ಹೇಳ್ದ ಅಂತ ಮೆಚ್ಕೊಂಡ್ಬಿಟ್ಟೆ. ಆ ಡಬ್ಬಿಂಗಿಗೆ ಬಾ, ಗೊತ್ತಾಗತ್ತೆ ನಿನ್ನ ಅವಸ್ಥೆ ಏನು ಅಂತ. ಯಾವ ಭಾಷೆ ಅದು, ಯಾವ ಊರಿಂದ ಎತ್ಕೊಂಡ್ಬಂದಿದೆ ನನಗೆ. ಹೋಗ್ಲಿ, ಒಂದು ಕಡೆಯಿಂದ ತಗೊಂಬಂದಿದ್ರೆ ಓಕೆ, ಹತ್ತಾರು ಕಡೆಯಿಂದ ತಂದಿದ್ದನ್ನೆಲ್ಲ ಸೇರಿಸ್ಬಿಟ್ಟು ಮಾತಾಡುವಂತ ಇವ್ರ ಕೈಲಿ ಮಾತಾಡ್ಸಿದ್ದಾರೆ. ಬಹಳ ಅದ್ಭುತವಾದ ಅನುಭವ ಈ ಸಿನಿಮಾದಲ್ಲಿ ನನಗೆ. ಹಾಗೇನೆ ಸಿಕ್ಕಾಪಟ್ಟೆ ಕಂಪ್ಲೇಂಟು ನಿರ್ದೇಶಕರ ಮೇಲೆ. ಇವ್ರು ಯಾರು ನಿರ್ದೇಶಕರ ಮೇಲೆ ಕಂಪ್ಲೇಂಟ್ಗಳನ್ನು ಹೇಳಲ್ಲ, ನಾನು ಹೇಳ್ಬಿಡ್ತೀನಿ. ಏನೋ ನನ್ನ ಮನೆಗೆ ಬಂದರು, ಈ ನಾಲ್ಕೇ ನಿಮಿಷದ ನನ್ನ ಪಾತ್ರ ಹೇಳಿ ಮುಗಿಸಿ ಹೊರಟುಬಿಟ್ರು. ನನಗೆ ಇಷ್ಟೆಲ್ಲ ಕಷ್ಟ ಕೊಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಒಂದು ಒಂದು ಎರಡು ಮೂರು ವಿಷಯ ಹೇಳ್ತೀನಿ. ಯೋಗರಾಜ್ ಭಟ್ರು ಅಂದರೆ ನನಗೆ ಬಹಳ ಹಿಂದಿನಿಂದ ಗೊತ್ತು. ಸಿನಿಮಾ ಮಾಡೋಕ್ಕೆ, ಅವರು ಸಿನಿಮಾ ಮಾಡೋದಕ್ಕಿಂತ ಮುಂಚಿನಿಂದ ನನ್ನ ರೂಮ್ನಲ್ಲಿ ಬಂದು ಕೂತಿರೋರು. ಬೆಳೆದ್ರು, ಬಹಳ ದೊಡ್ಡದಾಗಿ ಬೆಳೆದರು, ಸಂತೋಷ ಆಯಿತು. ಈ ಸಿನಿಮಾ ಮಾಡಬೇಕಾದ್ರೆ ಕರೆದ್ರು ಒಂದು ದಿವಸ ಆಫೀಸ್ಗೆ, ಅದೇನೋ ಕಾಸ್ಟ್ಯೂಮ್ ಟ್ರಯಲ್ ಅಂದರು. ಇನ್ನೊಂದು ದಿವಸ ಕರೆದ್ರು, ಡೈಲಾಗ್ ಡೆಲಿವರಿ ಟ್ರಯಲ್ ಅಂದರು. ಎಲ್ಲದಕ್ಕೂ ಒಗ್ಗಿಕೊಂಡೆ, ಒಪ್ಪಿಕೊಂಡೆ. ಆದರೂ ಅವರು ಹೋಗಿದ ರೀತಿ ಅಂದರೆ ಅದನ್ನು ಎಷ್ಟು ಮುತುವರ್ಜಿ ಇಟ್ಟು ಇವನ್ನೆಲ್ಲ ಯೋಚನೆ ಮಾಡ್ತಾರೆ, ನನಗೆ ತಲೆ ಕೆಟ್ಟಾಯ್ತು. ಮೊನ್ನೆ ಯಾರು ಹೊಸ ನಿರ್ದೇಶಕರು ಬಂದಿದ್ರು, ಯಾರೋ ಒಂದಿದ್ದೀನಿ, ಏನಪ್ಪ ನನ್ನ ಕಾಸ್ಟ್ಯೂಮು ಅಂತ ಕೇಳಿದೆ. ಅದೇ ಸರ್, ಪ ಅಡ್ಡ ಪಂಚೆ, ಒಂದು ಜೊಬ್ಬ. ನಿಮ್ಗೆ ಇವೆರಡನ್ನು ಬಿಟ್ಟು ಬೇರೆ ಏನಾದ್ರು ಯೋಚನೆ ಮಾಡೋಕ್ಕೆ ಸಾಧ್ಯನಾ? ಒಂದು ಸಿನಿಮಾ ಅಂದರೆ ಏನಾದ್ರು ಹೊಸತನ ಇರಬೇಕಲ್ಲನ್ರಿ, ಅದು ಎಲ್ಲದರೊಳಗೂ ಇರಬೇಕು. ಇನ್ನೇನು ಮಾಡೋಕ್ಕಾಗ, ಪೈಜಾಮ ಹಾಕೋಣ ಸರ್. ಒಂದು ನಿಮಿಷ ತಡೀರಿ, ನಂದೊಂದು ಸ್ಟಿಲ್ ನಾನೇ ಇಟ್ಕೊಂಡಿದ್ದೆ, ಯಾರಿಗೂ ತೋರ್ಸಕ್ಕಲ್ಲ. ನನ್ನ ಕಾಸ್ಟ್ಯೂಮ್ ಕಂಟಿನ್ಯೂಟಿ, ನನ್ನ ಗಡ್ಡ ಇದ್ರೆ ಕಂಟಿನ್ಯೂಟಿ ನೋಡೋಕ್ಕೆ ಅಂತ. ಸುಮ್ಮನೆ ಇದನ್ನು ನೋಡಿ ಹಿಂಗೆ ತೋರಿಸಿ ಹಿಂಗೆ ಇಟ್ಕೊಂಡ್ಬಿಟ್ಟೆ. ಇದು ಯಾರದ್ದು ಹೇಳಿ ಗೊತ್ತಾಗಲಿಲ್ಲ ಸರ್, ನಂದೇ. ಒಬ್ಬ ಮನುಷ್ಯನಿಗೆ ಒಂದು ಹೊಸ ರೂಪ ಕೊಡೋದಕ್ಕೆ ಕಾಸ್ಟ್ಯೂಮು, ಗಡ್ಡ, ತಲೆ, ಎಲ್ಲ ಮೇಕಪ್ ಎಲ್ಲವೂ ಬೇಕಾಗತ್ತೆ. ಬಟ್ ಇದ್ರ ಬಗ್ಗೆ ಮುತುವರ್ಜಿ ವಹಿಸ್ಬೇಕು. ಮುತುವರ್ಜಿ ವಹಿಸಿದಾಗ ಇವರೆಲ್ಲ ಹೊಸತನ ಕಾಣುತ್ತೆ. ಅದು ನಮ್ಮ ಯೋಗರಾಜ್ ಭಟ್ರಲ್ಲಿ ಕಾಣ್ತು. ಓಕೆ, ಭಾಳ ಸಂತೋಷ, ಭಾಳ ಚೆನ್ನಾಗಿ ಒಂದು ಹೊಸ ರೂಪ ಕೊಟ್ಟರು ನನಗೆ. ಇಷ್ಟೆಲ್ಲ ಆದಮೇಲೆ ಕಷ್ಟ ಕೊಡೋಕ್ಕೆ ಶುರು ಮಾಡಿದರು. ಓಕೆ, ಅವನು ಹೇಳ್ಕೋಬೇಕು, ಅದು ಕಂಪ್ಲೇಂಟ್ ಆಗಿರಲಿ ಪರವಾಗಿಲ್ಲ, ಇನ್ನು ಇನ್ಯಾವಾಗ ತೀರಿಸ್ಕೊಳಕ್ಕಾಗತ್ತೆ ನಾವು? ಇಂಥ ಸಮಯದಲ್ಲೇ ತೀರಿಸ್ಕೋಬೇಕು ತಾನೆ. ಹೇಳಿದರು, ನೀನು ನೂರು ವರ್ಷದವನಪ್ಪ. ನಾನು ಓಕೆ, ಹತ್ತತ್ರ ಇದ್ದೀನಿ ನಾನು, ಈಗಾಗಲೇ ಎಂಬತ್ತೆರಡು ಆಯಿತು. ನಾನು ನಟ ತಾನೇ, ಅದು ರಂಗಭೂಮಿಯಿಂದ ಬಂದವನು. ಓಕೆ, ನೂರು ವರ್ಷ ಅಂತ ಅಂದರೆ ಒಂದಿಷ್ಟು ತಲೆ ಅಲ್ಲಾಡಿಸ್ಬೇಕು, ಬೆನ್ನು ಬಗ್ಗಿಸ್ಬೇಕು, ಎಲ್ಲ ಮಾಡೋ ಹಂಗಿಲ್ಲ. ಏನು ಮೈ ಬಗ್ಸೋ ಹಂಗಿಲ್ಲ. ಯಾಕೆ? ನೀವು ಮನಸ್ಥಿತಿಯಲ್ಲಿ ಇನ್ನೂ ಅರವತ್ತು ಎಪ್ಪತ್ತು ವರ್ಷದವರು, ಆ ರೀತಿ ಇದೆ ಈ ಪಾತ್ರ ಅಂದರು. ಇದನ್ನು ಯಾವ ರೀತಿ ನಾನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ? ನೂರು ವರ್ಷ ಆಗಿದೆ ಅಂತಲೂ ತೋರಿಸ್ಬೇಕು, ಅರವತ್ತೆಪ್ಪತ್ತರ ವರ್ಷದ ಚೈತನ್ಯ ಇದೆ ಅಂತಲೂ ತೋರಿಸ್ಬೇಕು. ಆಗ್ಲಪ್ಪ ಏನೋ ಮಾಡೋಣ ಅಂತ ಶುರು ಮಾಡಿದೆ. ಒಂದು ಸೀನ್ ಆಯಿತು ನೋಡಿ, ಇಲ್ಲೂ ಕೂಡ ಈ ಕೈ ಬರುತ್ತಲ್ದ, ಕೈ ಕೈ ಉಪಯೋಗಿಸೋ ಹಂಗಿಲ್ಲ. ಇದು ಒಳ್ಳೆ ಹೋಯ್ತಲ್ರಿ. ಭರತನ ನಾಟ್ಯಶಾಸ್ತ್ರದಲ್ಲಿ ಆಂಗಿಕ ಅಭಿನಯ ಅಂತ ಕೈಗೆ ಅಂತ ಕೊಟ್ಟಿದ್ದಾರೆ. ನನ್ನನ್ನು ಬಹಳ ಜನ ಆಂಗಿಕ ಅಭಿನಯ ಕೂಡ ಮೆಚ್ಕೊಂಡಿದ್ದಾರೆ. ನೋ, ಈ ಸಿನಿಮಾದಲ್ಲಿ ಕೈ ಉಪಯೋಗಿಸೋಂಗಿಲ್ಲ. ಹ್ಞೂ ಆಯ್ತಪ್ಪ, ಮೈ ಬಗ್ಸೋ ಹಂಗಿಲ್ಲ. ಓಕೆ, ಹೋಗ್ಲಿ. ಅಮಿತಾಬ್ ಬಚ್ಚನ್ ಥರ ಬ್ಲ್ಯಾಕ್ನಲ್ಲೆಲ್ಲ ಮಾಡಿದ್ನೆಲ್ಲ, ತಲೆ ಅಲ್ಲಾಡ್ಸ್ ತಲೆ ಅಲ್ಲಾಡಿಸೋ ಹಂಗಿಲ್ಲ. ಹ್ಞೂ ಆಯಿತು. ಅದು ಏನು ಹಂಗಾರೆ, ಏನು ರೋಬೋ ಥರ ನಿಂತ್ಕೋಬೇಕಾ? ನೋಡೋಣ, ಡೈರೆಕ್ಟ್ರ್ ಹೇಳ್ತಾ ಇದ್ದಾರೆ, ಮಾಡೋಣ, ಜವಾಬ್ದಾರಿ ಎಲ್ಲ ಅವ್ರ ಮೇಲೆ ತಾನೆ. ಆಮೇಲೆ ಡೈಲಾಗ್ ಡೆಲಿವರಿಗೆ ಬಂತಪ್ಪ. ಆ ಟ್ರಯಲ್ ಮಾಡಬೇಕಾದ್ರೆ ನಾ ಹೇಳಿದ್ದಕ್ಕೆಲ್ಲ ಹ್ಞೂ ಹ್ಞೂ ಅಂದಿದ್ರು. ಅಲ್ಲಿ ಹೋದರೆ ವೆರಿ ಇಂಟ್ರೆಸ್ಟಿಂಗ್. ಜೋರಾಗಿ ಮಾತಾಡೋಂಗಿಲ್ಲ, ಮತ್ತು ಪಕ್ಕದವ್ರಿಗೆ ಹೆಂಗೆ ಕೇಳಿಸ್ಬೇಕು ಅಂದ್ರೆ ಕೇಳಿಸ್ಬಾರ್ದು. ನೋಡ್ರಿ ಅಂತ ಎಷ್ಟೆಷ್ಟು ಇದು ಇಂಪೋಸಿಷನ್ಸ್ ನಮ್ಮ ಮೇಲೆ. ಹೇಗೇನು ನಾಟ್ಯಶಾಸ್ತ್ರದಲ್ಲಿ ಹೇಳ್ತಾನೆ ವಾಚಿಕ ಅಂತ, ನನ್ನ ಮಾತು ಕೇಳಿಸ್ಬಾರ್ದಂತ ಅವ್ರಿಗೆ, ಪಕ್ಕದಲ್ಲಿರೋರಿಗೆ. ಓ ಹೋ, ಸ್ವಲ್ಪ ಇದೇನು ಸಾಮಾನ್ಯವಾದ ಅನುಭವ ಅಲ್ಲ ಅಂದ್ಕೊಂಡೆ. ಈ ನಾಟ್ಯಶಾಸ್ತ್ರದಲ್ಲಿ ಎರಡು ಮೂರು ನಾಲ್ಕು ಹೇಳ್ತಾರಲ್ಲ, ಏನದು? ವಾಚಿಕ, ಆಂಗಿಕ, ಆಹಾರ. ಆಹಾರದಲ್ಲಿ ಗೆದ್ದು ಬಿಡಿದ್ದಾರೆ, ಅದು ಅವ್ರು ಗೆದ್ದಿರೋದು, ನಾನು ಗೆದ್ದಿರೋದಲ್ಲ. ಇನ್ನು ಉಳಿದಿದ್ದೇನು ಅಂದರೆ, ಈ ಸಿನಿಮಾ ಆದಮೇಲೆ ಏನಾದರೂ ಈ ಪಾತ್ರವನ್ನು ಜನ ಮೆಚ್ಕೊಂಡ್ರೆ ಅದು ನನ್ನ ಸಾತ್ವಿಕ ಅಭಿನಯಕ್ಕೆ ಮೆಚ್ಕೋಬೇಕು. ಮೆಚ್ಕೊಂಡು ಬಿಟ್ಟರೆ ನನ್ನ ಜೀವನದ, ನಟನೆಯ ಜೀವನದ ಕ್ಲೈಮ್ಯಾಕ್ಸ್ ಆಗೋಯ್ತು ಅಂತ ಲೆಕ್ಕ. ಬಟ್ ಅದರ ಸಂಪೂರ್ಣವಾದ ಕ್ರೆಡಿಟ್ ಹೋಗೋದು ಆ ರೀತಿ ಯೋಚನೆ ಮಾಡಿದ ನಿರ್ದೇಶಕರಿಗೆ. ಓಕೆ, ಇದು ಅಭಿನಯದ ಪಾರ್ಟ್ ಆಯ್ತಲ್ಲ. ಆ ಮುರುಡನ್ನೋ ಐಲ್ಯಾಂಡ್ ನೀವು ಒಪ್ಕೊಂಡ್ಬಿಟ್ರಲ್ಲ ಸರ್, ಅದನ್ನು ಕರ್ಕೊಂಡು ಹೋದ್ರಪ್ಪ. ನನಗೆ ಇಲ್ಲಿಂದ ಬೊಂಬಾಯಿ, ಬೊಂಬಾಯಿಂದ ಅಲ್ಲಿಂದ ಒಂದು ಐದು ಐದು ಗಂಟೆ ಪ್ರಯಾಣ. ಹೋದ್ ಚೆನ್ನಾಗಿದೆ, ಸುತ್ತ ಅದ್ಭುತವಾದ ಪ್ರಕೃತಿ ಸೌಂದರ್ಯ ಎಲ್ಲವೂ ಸರಿ. ಬೆಳಗ್ಗೆ ಎದ್ದಲ್ಲಿ ಸಮುದ್ರ, ಸಮುದ್ರ ನೋಡಿದ್ದೀವಿ. ಓಕೆ, ಕೋಟೆ, ನಾನು ಬಂದಿರೋದೇ ಕೋಟೆ ನಾಡು ಚಿತ್ರದುರ್ಗದಿಂದ, ಕೋಟೆ ಹತ್ತಿದ್ದೀನಿ, ಎಲ್ಲ ಸರಿ. ಈ ಸಮುದ್ರದಲ್ಲಿ ದೋಣಿಯಿಂದ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಅಲ್ಲಿ ಇಳಿದು ಒಳಗೆ ಹೋಗ್ಬೇಕು. ಅದೊಂದು ಸಾಹಸವೋ ದುಸ್ಸಾಹಸವೋ ಈಗ ಹೇಳೋಕೆ ಕಷ್ಟ ಆಗುತ್ತೆ, ಯಾಕೆಂದ್ರೆ ಅನುಭವಿಸಿ ಬಂದ್ಬಿಟ್ಟಿದ್ದೀನಿ ಬದುಕಿ. ಹತ್ತಿ ಅಲ್ಲಿ
ಈಗ ಆರ್ಟ್ ಡೈರೆಕ್ಟರ್ ಬೇರೆ, ನಮ್ಮ ನಿರ್ದೇಶಕರು ಮಹಾಲಿಂಗ ಅಂತ ಬೇರೆ ಒಂದು ಹೆಸರು ಕೊಟ್ಟವ್ರೆ, ಯಾಕೆ ಕೊಟ್ಟರು ನನಗೆ ಗೊತ್ತಿಲ್ಲ. ನಮ್ಮ ಆತ್ಮೀಯ ಸ್ನೇಹಿತ ಶಿವು ಅದ್ಭುತವಾದ ಒಂದು ಕಲೆಗಾರ, ಅದ್ಭುತವಾಗಿ ನಮ್ಮ ಸಿನಿಮಾಲೂ ತುಂಬ ಸೆಟ್ಗಳಾಗಲಿ, ಒಂದು ಸಾಂಗಿಗೆ ಸೆಟ್ಗಳಾಗಲಿ ತುಂಬ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿ, ಒಂದು ಸ್ನೇಹ ಅಂದರೆ ನಾನು, ನಮ್ಮ ಶಿವು, ನಮ್ಮ ಗಂಗಾಧರ್ ನಮಗೆ ಭಾರಿ ಬೆಲೆ ಕೊಡುವಂಥ ಕಲಾ ನಿರ್ದೇಶಕರು. ಅವರಿಗೆ ನಮ್ಮ ಚಿತ್ರತಂಡದಿಂದ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಹಲೋ, ಎಲ್ರಿಗೂ ನಮಸ್ಕಾರ. ನನ್ನ ಬಗ್ಗೆ ಗೊತ್ತಿದೆ ಅಂದ್ಕೋತೀನಿ. ನಾನು ಎರಡು ಸಾವಿರದ ಆರರಿಂದ ನಮ್ಮ ಅಣ್ಣವ್ರ ಜೊತೆ ಸೇರಿ ಮುಂಗಾರು ಮಳೆ, ಮೊಗ್ಗಿನ ಮನಸ್ಸು, ಮುಂಗಾರು ಮಳೆ ಟು, ಈಗ ಮನದ ಕಡಲು ಎಲ್ಲ ಮಾಮ ಇಂದನೇ ಶುರುವಾಗಿರೋದು. ಈಗಲೂ ಕೂಡ ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಯೋಗರಾಜ್ ಭಟ್ರ ಜೊತೆ ಒಂದು ಸರಿ ನಾನು ಎರಡು ಸಾವಿರದ ಆರರಿಂದ ನಾನು ನೋಡ್ಬೇಕಾದ್ರೆ ಇವತ್ತು ಹದಿನೆಂಟು ವರ್ಷದಿಂದ ನಂತರ ಅವರು ಯೋಗರಾಜ್ ಭಟ್ರ ಜೊತೆ ನಾವು ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀವಿ. ನಮ್ಗೆ ತುಂಬ ಕ್ವಾಟ್ಲೆ ಕೊಟ್ಟಿದ್ದಾರೆ ಅಂದರೆ ನಾನು ಹೀರೋ ಹೀರೋಯಿನ್ಗಳನ್ನ ಹುಡ್ಕೋದು ತುಂಬ ಕಷ್ಟ ಕೊಟ್ಟರು. ಯಾಕೆಂದರೆ ನೂರು ಜನ ಹುಡುಗಿಯರನ್ನ ಕರೆಸಿದ್ದಾರೆ. ನಮ್ಮದು ಚಿಕ್ಕದು ಆಫೀಸು, ನೂರು ಜನ ಹುಡುಗಿಯರು ಕ್ಯೂ ನಿಲ್ತಾ ಇದ್ರು. ಅದರಲ್ಲಿ ಇವರಿಬ್ಬರನ್ನ ಸೆಲೆಕ್ಟ್ ಮಾಡಿಕೊಂಡ್ರು. ಹಾಗೆ ಲೊಕೇಶನ್ಗಳ ಬಗ್ಗೆನೂ ಅಷ್ಟೇ, ಅವ್ರು ಯಾವ್ದು ಹೇಳ್ತಾರೋ ಅದನ್ನು ನಾವು ಪ್ರೊವೈಡ್ ಮಾಡಿಕೊಟ್ಟಿದ್ದೀವಿ. ಹಾಗೆ ನಮ್ಮ ಟೆಕ್ನಿಷಿಯನ್ಗಳ ಬಗ್ಗೆ ಒಂದೇ ಒಂದು ಮಾತಾಡಬೇಕು ನಾನು. ನಮ್ಮ ಕ್ಯಾಮ್ರಾಮನ್ ಟೀಮು, ನಮ್ಮ ಡೈರೆಕ್ಟರ್ ಟೀಮು, ನಮ್ಮ production team, art department team ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ನಮ್ಮ ಕಾಸ್ಟ್ಯೂಮರ್ ಕಾಸ್ಟ್ಯೂಮರ್ಗೆ ತುಂಬ ಕಾಟ ಕೊಟ್ಟಿದ್ದಾರೆ. ಅದೇ ಅದು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಡೈರೆಕ್ಟರ್ ಹೇಳ್ತಾರೆ. ಈಗ ಶಿವ ಒಂದು ಮಾತಾಡಬೇಕು.
ಆ್ಯಕ್ಚುಲಿ ಮಾತಾಡೋಕ್ಕೆ ಬರಲ್ಲ, ಸಾರಿ. ಬೆಸ್ಟ್ ಟೀಮ್, ಖುಷಿಯಾಗಿ ವರ್ಕ್ ಮಾಡ್ತಾಯಿದ್ವಿ, ಚೆನ್ನಾಗಿ ಬರ್ತಾಯಿದೆ. Thank you.